ದಕ್ಷಿಣಾಭಿಮುಖವಿರುವ ನಿವೇಶನಗಳಲ್ಲಿ ಮನೆ ನಿರ್ಮಾಣ ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸಿ. ದಕ್ಷಿಣಾಭಿಮುಖವಿರುವ ನಿವೇಶನಗಳಲ್ಲಿ ಮನೆಯನ್ನು ನಿರ್ಮಾಣ ಮಾಡುವಾಗ ಪೂರ್ವ, ಉತ್ತರ ಹಾಗೂ ಪಶ್ಚಿಮ ದಿಕ್ಕಿನಲ್ಲಿ ಸ್ಥಳವನ್ನು ಬಿಟ್ಟು ನಿರ್ಮಿಸುವುದು ಉತ್ತಮ. ಈ ವಿಧವಾದ ನಿವೇಶನಗಳಿಗೆ ಪಶ್ಚಿಮ ಹಾಗೂ ಪೂರ್ವ ದಿಕ್ಕಿನ ಕಡೆಗೂ ರಸ್ತೆಯಿದ್ದರೆ ಶುಭಪ್ರದವಾದುದು. ನಿವೇಶನದ ದಕ್ಷಿಣ ದಿಕ್ಕಿಗೆ ಮಾತ್ರ ರಸ್ತೆಯಿದ್ದರೆ ಆದಾಯ ಕಮ್ಮಿ ಹಾಗೂ ಮಿಶ್ರ ಫಲಗಳನ್ನು ಸೂಚಿಸುತ್ತದೆ. ಆದರೆ ವಾಸ್ತುಸೂತ್ರಗಳಿಗೆ ಅನುಗುಣವಾಗಿ ದಕ್ಷಿಣ ದ್ವಾರವನ್ನು ನಿರ್ಮಿಸುವುದರಿಂದ ದಕ್ಷಿಣಾಭಿಮುಖ ಗೃಹಗಳು ಧನಲಾಭ ಮತ್ತು ಜಯವನ್ನು ನೀಡುವಂತಹುದು. ನಿವೇಶನದ ದಕ್ಷಿಣ ದಿಕ್ಕಿಗೆ ಎದುರಾಗಿ ರಸ್ತೆಯಿದ್ದರೆ ಅಲ್ಲಿ ವಾಸಿಸುವವರು ಜೀವನವನ್ನು ಬಹುಕಷ್ಟದಿಂದ ಸಾಗಿಸಬೇಕಾಗಬಹುದು. ದಕ್ಷಿಣ ದಿಕ್ಕು ಅಗ್ನಿತತ್ವ ಪ್ರಧಾನವಾದ ದಿಶೆಯಾಗಿದ್ದು ಕೆಂಪು ಬಣ್ಣವನ್ನು ಸೂಚಿಸುತ್ತದೆ. ಕೆಂಪು ಬಣ್ಣವು ಧೈರ್ಯ ಸಾಹಸದ ಪ್ರತೀಕ. ಕೆಂಪು ಬಣ್ಣವು ಶಾರೀರಿಕ ಆರೋಗ್ಯ ಶಕ್ತಿಯನ್ನು ಮತ್ತು ಉಗ್ರತೆಯನ್ನು ಸಹ ಸೂಚಿಸುತ್ತದೆ. ದಕ್ಷಿಣ ದಿಕ್ಕಿನಲ್ಲಿ ಹಸಿರು, ಕಂದು ಹಾಗೂ ಹಳದಿ ಬಣ್ಣಗಳನ್ನು ಸಹ ಉಪಯೋಗಿಸಬಹುದು. ನೀಲಿ ಬಣ್ಣವನ್ನು ದಕ್ಷಿಣ ದಿಕ್ಕಿನಲ್ಲಿ ಉಪಯೋಗಿಸುವುದು ಕಷ್ಟ ಹಾಗೂ ಒತ್ತಡವನ್ನು ಹೆಚ್ಚಿಸುತ್ತದೆ. ದಕ್ಷಿಣಾಭಿಮುಖವಾಗಿರುವ ಭೂಖಂಡವು ಸಾಮಾನ್ಯವಾಗಿ ಅಶುಭ ಫಲದಾಯಕವಾದುದು ಎಂದು ಬಹುಪಾಲು ಜನರು ಖರೀದಿಸುವುದಿಲ್ಲ. ಆದರೆ ಈ ದಕ್ಷಿಣಾಭಿಮುಖಿ ಭೂಮಿಗಳಲ್ಲಿ ವಾಸ್ತುಸೂತ್ರಗಳ ರೀತಿಯ ಮನೆ ನಿರ್ಮಾಣವಾಗಲಿ, ವ್ಯಾಪಾರದ ಅಂಗಡಿಗಳು, ಶೋರೂಮ್, ಫ್ಯಾಕ್ಟರಿ, ಕಚೇರಿ ಇಲ್ಲವೇ ಔದ್ಯೋಗಿಕ ಸ್ಥಳಗಳನ್ನು ನಿರ್ಮಾಣ ಮಾಡುವುದು ಅಭಿವೃದ್ಧಿಯನ್ನು ನೀಡುತ್ತದೆ ಎಂಬುದು ವಾಸ್ತುಶಾಸ್ತ್ರದ ಅಭಿಮತವಾಗಿದೆ. ದಕ್ಷಿಣ ದಿಕ್ಕಿನ ವಿವರಗಳು. ದಿಕ್ಸಾಲ ಯಮ, ಪುರ ಸಂಯಮನಿ, ಅಧಿಪತಿ ಕುಜ, ಅಧಿದೈವ ಚಂದ್ರ, ಅಧಿದೇವತೆ ಕೌಲಿನಿ, ಸಿದ್ಧಿ ಮಹೇಶ್ವರಿ, ದಿಗ್ಗಜ ವಾಮನ, ದಿಕ್ಕರಿಣಿ ಪಿಂಗಲ. ರಾಶಿ ಕರ್ಕಾಟಕ ಸಿಂಹ, ವರ್ಗ ಚ ವರ್ಗ, ಅಕ್ಷರ ಚ ಚ ಜ ಸ್ವಹಾಯ ಸಿಂಹಾಯ ಮಿತ್ರಾಯ ಧ್ವಜ ಶತ್ರು ಆಯ ಗಜಾಯ. ಪ್ರಾಣಿ ಸಿಂಹ, ಫಲ ಧೈರ್ಯ ಶುಭ ಫಲಗಳು. ತತ್ವ ಅಗ್ನಿತತ್ವ, ಮಿತ್ರದಿಕ್ಕು ಪೂರ್ವ ವಾಯವ್ಯ, ಶತ್ರುದಿಕ್ಕು ಉತ್ತರ, ಶುಭದ್ವಾರ ಪಶ್ಚಿಮ, ಬಣ್ಣ ಕೆಂಪು, ಕಾರಕತ್ವ ಸಮತೋಲನ, ಹೆಸರು ಕೀರ್ತಿ.